ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವರೆಲ್ಲರಿಗೂ ಕೂಡ ಇವತ್ತಿನ ದಿನ gruhalakshmi ಇಪ್ಪತ್ತನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಹಾಗೆ ಎಷ್ಟು ಗಂಟೆಗೆ ಜಿಲ್ಲೆಗಳ ಎಷ್ಟು ಗಂಟೆಗೆ ಯಾವ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈಗಾಗಲೇ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದುಬಿಟ್ಟು ನಲವತ್ತು ಪರ್ಸೆಂಟಷ್ಟು ಮಹಿಳೆಯರಿಗೆ ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ನಾಲ್ಕರಿಂದ ಒಂದು ಐದು ಲಕ್ಷ ಅಷ್ಟು ಹಣ ಬಂದುಬಿಟ್ಟು ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ gruhalakshmi ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ನಿನ್ನೆ ಕೂಡ ಎಷ್ಟೋ ಜನಗಳಿಗೆ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದಿದೆ. ನಾ ಏನು ಒಂದು ಅಚ್ಚೆ ಮೊನ್ನೆ ಕೂಡ ಸಾಕಷ್ಟು ಜನಗಳಿಗೆ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದಿದೆ. ಆ್ಯಂಡ್ ಇವತ್ತು ಕೂಡ gruhalakshmi ಇಪ್ಪತ್ತನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇವತ್ತು ಬಂದುಬಿಟ್ಟು ಭಾನುವಾರ ಎಂಟನೇ ತಾರೀಕು. ಸೊ ನಾನು ಕಳೆದ ವೀಡಿಯೋಗಳೆಲ್ಲ ಕೂಡ ತಿಳಿಸಿದ್ದೆ ನಿಮಗೆ, gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದುಬಿಟ್ಟು ನಿಮಗೆ ಜೂನ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗತ್ತೆ ಅಂತ ಹೇಳಿ. ಸೊ ಹಾಗಾದರೆ ಇವತ್ತು ಬಂದುಬಿಟ್ಟು ಇವತ್ತು ಭಾನುವಾರ ಎಂಟನೇ ತಾರೀಕಾಗಿರೋದ್ರಿಂದ ಈಗ ಆಲ್ರೆಡಿ ಒಂದು ವಾರ ಕಂಪ್ಲೀಟ್ ಆಗ್ತಾ ಬಂತು. ಆದರೂ ಕೂಡ ಇನ್ನೂ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಅಂದರೆ ಅದೆಲ್ಲರೂ ಅವರೆಲ್ಲರೂ ಕೂಡ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋ ತಿಳಿಸ್ತೀನಿ. ಸೊ ಮತ್ತೆ ಒಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೊ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಸೊ ಇವತ್ತು ಬಂದ್ಬಿಟ್ಟು ಭಾನುವಾರ, ಸೊ ಎಂಟನೇ ತಾರೀಕು ಜೂನ್ ಮೊದಲನೇ ವಾರ ಕಂಪ್ಲೀಟ್ ಆಗ್ತಾ ಬಂತು. ಇನ್ನೂ ಕೂಡ ಸಾಕಷ್ಟು ಮಹಿಳೆಯರಿಗೆ ಬಂದಿಲ್ಲ ಅಂತ ಹೇಳಿ ಕಮೆಂಟ್ಗಳ ಮುಖಾಂತರ ತಿಳಿಸ್ತಾ ಇದ್ರ. ಸೊ ಸಾಕಷ್ಟು ಜನ ನಮಗೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ತಿಳಿಸ್ತಾ ಇದ್ರ. ಜೊತೆಗೆ ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡವರು ನಮಗೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ತಿಳಿಸ್ತಾ ಇದ್ರ. ಸೊ ಸಾಕಷ್ಟು ಜಿಲ್ಲೆಗಳಿಗೆ ಈಗ ಆಲ್ರೆಡಿ gruhalakshmi ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ನಿನ್ನೆ ಕೂಡ ಒಂದು ನೆನ್ನೆ ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಅದರಲ್ಲಿ ಬಂದುಬಿಟ್ಟು ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ಏನು ಗ್ರಾಮೀಣ ಪ್ರದೇಶದಲ್ಲಿ ಹಾಕಿದ್ದಾರೆ ಅಂತ ಇಲ್ಲಿ ತಿಳಿದು ಬಂದಿರುವಂಥ ವಿಚಾರ. ಈಗ ಆಲ್ರೆಡಿ ಬ್ಯಾಂಗ್ಳೂರೆಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಸೊ ಯಾರಿಗೂ ಕೂಡ ಬ್ಯಾಲೆನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಬ್ಯಾಂಗ್ಳೂರಲ್ಲಿ ಗ್ರಾಮೀಣ ಮತ್ತು ಸಿಟಿಯಲ್ಲಿ ಇದ್ದಂಥವರೆಲ್ಲರೂ ಕೂಡ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದು ರಿಸೀವ್ಡ್ ಆಗಿದೆ. ಸೊ ಸಾಕಷ್ಟು ಜನ ಪಡ್ಕೊಂಡಿದ್ದಾರೆ. ಸೊ ಅದಾದ ಬಳಿಕ ಕಳೆದ ಹತ್ತೊಂಬತ್ತನೇ ಕಂತಿನ ಹಣ ಏನಾಗ್ತಿತ್ತು, ಸೊ ಎಲ್ಲ ಒಂದು ಜಿಲ್ಲೆಗಳಿಗೆ ಕೂಡ ಹಾಕ್ತಾ ಬಂದರು. ಲಾಸ್ಟಲ್ಲಿ ಕೆಲವು ಜಿಲ್ಲೆಗಳಿಗೆ ಹಾಕಿದ್ರು ಅಂತಲೇ ಹೇಳ್ಬೋದು. ಅದು ಮೈಸೂರು ಜಿಲ್ಲೆ ಆಗಿರ್ಬೋದು, ಚಾಮರಾಜನ ಜಿಲ್ಲೆ ಆಗಿರ್ಬೋದು, ಪಿರಿಯಾಪಟ್ಟಣ ಜಿಲ್ಲೆ ಆಗಿರ್ಬೋದು, ಸೊ ಆ ಥರ ಜಿಲ್ಲೆಗಳಿಗೆ ಸ್ವಲ್ಪ ಲೇಟಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಈ ಬಾರಿ ಬಂದುಬಿಟ್ಟು ಸರ್ಕಾರದವರು ಅಂಥವ್ರಿಗೆ ಇಲ್ಲಿ ಮೊದಲ ಆದ್ಯತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಅಂತಹ ಜಿಲ್ಲೆಗಳಿಗೆ ಮೊದಲದಾಗಿ ನಾವು ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ತಿಳಿಸಿದರು. ಸೊ ಈಗಾಗಲೇ ಕೂಡ ಸಾಕಷ್ಟು ಜನ ಕೂಡ gruhalakshmi ಇಪ್ಪತ್ತನೇ ಕಂತಿನ ಹಣ ಪಡ್ಕೊಂಡಿದ್ದೀವಿ ಅಂತಲೂ ಕೂಡ ಕಮೆಂಟ್ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೂ ಸ್ವಲ್ಪ ಜನ ಬಂದುಬಿಟ್ಟು ಇನ್ನೂ ನಮಗೆ ಮೈಸೂರು ಜಿಲ್ಲೆ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ಪಿರಿಯಾಪಟ್ಟಣ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳೋಕ್ಕೂ ಸಾಕಷ್ಟು ಜನ ಕಮೆಂಟ್ಗಳು ಕೂಡ ಮಾಡ್ತಾಯಿದ್ರು. ಸೊ ಅಂಥವ್ರಿಗೆ ಏನಪ್ಪ ಯಾವಾಗ ಬರುತ್ತೆ gruhalakshmi ಇಪ್ಪತ್ತನೇ ಕಂತಿನ ಹಣ ಅಂದರೆ, ಇವತ್ತು ಅಂದರೆ ಇವತ್ತು ಭಾನುವಾರ ಎಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಅನ್ನೋಷ್ಟೊತ್ತಿಗೆ ನಮ್ಮ ರಾಜ್ಯದಲ್ಲಿರುವಂಥ ಇಪ್ಪತ್ತೆಂಟು ಜಿಲ್ಲೆಗಳೆಲ್ಲರೂ ಕೂಡ gruhalakshmi ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಯಾರಾದರೂ gruhalakshmi ಇಪ್ಪತ್ತನೇ ಕಂತಿನ ಹಣ ಪಡ್ಕೊಂಡ್ರೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಒಂದು ಕಮೆಂಟ್ ತುಂಬಾ ಮುಖ್ಯ ಆಗುತ್ತೆ ಆ್ಯಂಡ್ ಸಾಕಷ್ಟು ಜನಗಳಿಗೆ ಈ ಒಂದು ವಿಚಾರ ಗೊತ್ತಾಗತ್ತೆ. ಹಾಗಾಗ್ಬಿಟ್ಟು ದಯವಿಟ್ಟು gruhalakshmi ಇಪ್ಪತ್ತನೇ ಕಂತಿನ ಹಣ ಪಡ್ಕೊಂಡ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಎಲ್ಲರೂ ಕೂಡ gruhalakshmi ಇಪ್ಪತ್ತೆಂಟು ಇಪ್ಪತ್ತನೇ ಕಂತಿನ ಹಣ ಬಂದ್ಬಿಡು ಇವತ್ತೆಲ್ಲ ಜಿಲ್ಲೆಗಳಿಗೆ ಕೂಡ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಮಧ್ಯಾಹ್ನ ಮೂರು ಗಂಟೆ ಅನ್ನೋಷ್ಟೊತ್ತಿಗೆ ಎಲ್ಲ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಪ್ರಕ್ರಿಯೆ ನಡೆಯುತ್ತೆ. ಸೊ ಇವತ್ತು ಭಾನುವಾರ ಅಂತ ಹೇಳಿ ಏನೋ ಈ ಥರ ಭಾನುವಾರ ಗೌರ್ನಮೆಂಟ್ ಹಾಲಿಡೇ ಆ ಥರ ಎಲ್ಲ ಇಲ್ಲ. ಸೊ ಡಿ ಬಿ ಡಿ ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ತಲುಪೋದಕ್ಕೆ ಏಳರಿಂದ ಹತ್ತು ದಿವಸಗಳ ಕಾಲ ಟೈಮ್ ಬೇಕಾಗತ್ತೆ. ಸೊ ಅಷ್ಟು ಟೈಮ್ ಕೂಡ ಆಗುತ್ತೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಅನ್ನೋಷ್ಟೊತ್ತಿಗೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ತಲುಪತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು gruhalakshmi ವಿಚಾರ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.